ಇತ್ತೀಚೆಗೆ ನೀವು 6 ತಿಂಗಳು ಹೇಳ್ತೀರ, ನಾನು ಕೋವಿಡ್ ಹಿಂದೆಯಿಂದ ಹೇಳ್ತೀನಿ. ಕೋವಿಡ್ ಹಿಂದೆ ಚಿತ್ರರಂಗದಲ್ಲಿ ತುಂಬ ಚೆನ್ನಾಗಿತ್ತು. ಸುಮಾರು ವರ್ಷಕ್ಕೆ 100ರಿಂದ 120 ಸಿನಿಮಾ ಬರೋದು. ಅವತ್ತು ಸ್ಯಾಟಲೈಟು 80, 1-1.25 ಕೋಟಿ ಕೊಡೋರು, 2 ಕೋಟಿ, 1.5 ಕೋಟಿ ಗಂಟ ಕೊಡೋರು. ದೊಡ್ಡ ಸಿನಿಮಾಗೆ 2.5 ಕೋಟಿ ಕೊಡೋರು. ಥಿಯೇಟ್ರಿಕಲ್ ಚೆನ್ನಾಗಿತ್ತು, ಉದ್ಯಮ ಚೆನ್ನಾಗಿತ್ತು, ಥಿಯೇಟರ್ ರೆವಿನ್ಯೂ ಶೇರ್ ಚೆನ್ನಾಗಿ ಬರೋದು. ಕಲಾವಿದರುಗಳು ಒಂದು ಲಿಮಿಟಲ್ಲಿ 60-50 ಲಕ್ಷ ತೊಗೊಂಡು ಸಿನಿಮಾ ಮಾಡೋದು. ಅದಾದ ನಂತರ ಕೋವಿಡ್ ಆದ ತಕ್ಷಣ ಚಿತ್ರರಂಗ ಹಿಂಗಿದು ಉಲ್ಟಾಗೋತು. ಉಲ್ಟಾಗೋತು ಅಂದರೆ ಏನು ಥಿಯೇಟ್ರ್ ಬರ್ತಾಯಿಲ್ಲ, ಅದು ಇದು ಆಗ್ತಿದ್ದಾಗ ಈ OTT digital Hindi market ಬಂತು. ಅದೇನಾಯಿತು, ಒಂದು ಬೆರಳೆಣಿಕೆಯಷ್ಟು ಸಿನಿಮಾಗಳು ಪ್ಲಸ್ ಆಗೋಯ್ತು. ಆಮೇಲೆ ಈ ದೊಡ್ಡ ಹೀರೋಗಳು ಪ್ಲಸ್ ಆಗೋಯ್ತು, ಮಾಧ್ಯಮದ ಹೀರೋಗಳು ತುಂಬ ಕಮ್ಮಿ ಆಯಿತು. ಅದು ಆಯಿತು, ಓಕೆ, ಅದು ಮುಂದಕ್ಕೆ ಎಲ್ಲರೂ ಒಳ್ಳೇದಾಗುತ್ತೆ, ಪ್ಲಸ್ ಪ್ಲಸ್ ಆಗುತ್ತೆ ಅಂದರೆ ಗೊತ್ತದು ಏನು ಶೇರ್ ಮಾರ್ಕೆಟಿಂಗ್ ಹೋಯ್ತು, ಇಮ್ಮಿಡಿಯೇಟ್ ತಪಾರು ಕುಸ್ತೋಯ್ತು. ಕುಸ್ತೋಯ್ತು ಅಂದರೆ ಇವತ್ತು ನೆಲ ಕಚ್ಚಿಬಿಟ್ಟಿದೆ, ಚಿತ್ರರಂಗ ನೆಲ ಕಚ್ಚಿದೆ. ಸುಮಾರು ಜನ ಹೊಸ ನಿರ್ಮಾಪಕರು ಬಂದು ವರ್ಷಕ್ಕೆ 280 ಸಿನಿಮಾ ಬರ್ತಾಯಿದೆ. 280 ಸಿನಿಮಾ ಬಂದು ಏನಾಗ್ತದೆ, ಇಂಡಸ್ಟ್ರಿ 5 ರೂಪಾಯಿ ತೊಗೊಳಗೆ 50 ರೂಪಾಯಿ ತಗೋತಾರೆ, 50 ರೂಪಾಯಿ ತೊಗೊಳಗೆ 500 ರೂಪಾಯಿ ತಗೋತಾರೆ. ಆ ರೀತಿ ಆಗ್ಬಿಟ್ಟಿದೆ ಇಂಡಸ್ಟ್ರಿ, ಕೆಟ್ಟು ಕುಲ ಗದ್ದು ಬೀಳಿಸ್ಬಿಟ್ಟವ್ರೆ. ಕೆಲವು ಲ್ಯಾಂಡ್ ಬಿಸ್ನೆಸ್ ಪಾಪ ಅವ್ರಿಗೆ ಗೊತ್ತಿಲ್ಲ. ಈ ನಮ್ಮ ಕೆಲವು ಹೊಸ ಹುಡುಗರು, ಕೆಲವರು ನಿರ್ದೇಶಕರು ಆಸೆಗೋಸ್ಕರ ಸರ್ OTT ಬರ್ತದೆ, ಡಿಜಿಟಲ್ ಬರ್ತದೆ ಅಂತೇಳಿ ಸಿನಿಮಾ ಹೇಳಿ ಕುಡಿಸಿ ಎಲ್ಲ ಅವರೇ ಒಂದು ಸಿನಿಮಾ ಮಾಡಿ 7D 8D camera ತಂದು ಸಿನಿಮಾ ಮಾಡಿ ಸಣ್ಣ ಸಣ್ಣ ಇಟ್ಕೊಂಡು ಮಾಡಿ ಸಿನಿಮಾ ಮಾಡಿ 30 ಲಕ್ಷ 40 ಲಕ್ಷ ಮಾಡಿ 3 ರೂಪಾಯಿ ಬರಲ್ಲ. ಚಿತ್ರರಂಗ ಸತ್ತೋಗ್ಬಿಟ್ಟಿದೆ. ಅದರಿಂದ ಏನಾದ್ರು ತಿರ್ಗಾ ಮುಂದಕ್ಕಿನ್ನು ಚಿತ್ರರಂಗ ಏನೂ ಇಲ್ಲ, ಯಾರು ಯಾರ ಮಾತು ಕೇಳ್ತಲ್ಲ, ಇಂಡಸ್ಟ್ರಿಗೆ ತುಂಬ ಕಷ್ಟಕರ ಆಗಿದೆ. ಒಬ್ಬ ನಿರ್ಮಾಪಕ ಉಳ್ಕೋತಾ ಇಲ್ಲ. ಇವತ್ತು ಏನು ಲೆಜೆಂಡ್ ನಿರ್ಮಾಪಕರು ಇದ್ರೆ ಅವ್ರನ್ನ ಹುಡುಕ್ಬೇಕು, ಎಲ್ಲ ಸಾಲ್ಗಾರ ಆಗ್ಬಿಟ್ಟವ್ರೆ. ಚಿತ್ರರಂಗನೇ ನಂಬಿ, ಯಾಕೆಂದರೆ ಯಾರು ಲ್ಯಾಂಡ್ ವ್ಯಾಪಾರ ಹೋಗಿಲ್ಲ, ಬೇರೆ ವ್ಯಾಪಾರವಿಲ್ಲ, ಸಿನಿಮಾನೇ ನಂಬಿ ನಿರ್ಧಾರ ಮಾಡುವಂಥ ಎಲ್ಲ ನಿರ್ಮಾಪಕರು ಇವತ್ತು ರೋಡ್ ಬಂದ್ಬಿಟ್ಟವರು, ತುಂಬ ಸಂಕಷ್ಟದಲ್ಲಿದ್ದಾರೆ. ಅವರಿಗೆಲ್ಲ ಒಳ್ಳೇದಾಗಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿಕೊಡ್ಬೇಕು. ನಮ್ಮ ಇವತ್ತಿನ ಇರೋ ಕೆಲವು ಹೀರೋಗಳ ನಾನು ಮನವಿ ಮಾಡ್ತೀನಿ, ಇಲ್ಲ ಅಂದರೆ ತುಂಬ ಕಷ್ಟಕರ. ಇನ್ನು ಮುಂದಕ್ಕೆ ಏನು ಉದ್ಯಮ ಇದೆ ಅಂದರೆ, ಮೊದಲೇನು ಹೀರೋಗಳು ತಗೋತರು ಆ ರೆಮಿಡೇಷನ್ನ ಕಮ್ಮಿ ತೊಗೊಂಡು ಏನು 60 ಲಕ್ಷ 70 ಲಕ್ಷ ತೊಗೊಂಡು ಪರ್ಸೆಂಟೇಜ್ ತೊಗೊಂಡು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿ ಉಳಿತದೆ. ಇಲ್ಲ ಅಂದರೆ ತುಂಬ ಕಷ್ಟಕರ, ಬದುಕೋದು ಕಷ್ಟ ಅಂತೇಳಿ.